Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಿಮಗೇನಾದರೂ ಗಂಟ್ಲು ನೋವು ಏನಾದರೂ ಇತ್ತು ಅಂತ ಹೇಳಿದ್ರೆ ಮನೆಯಲ್ಲಿ ಯಾವ ರೀತಿ ಕಷಾಯವನ್ನು ಮಾಡ್ಕೊಳ್ಳೋದು ಅನ್ನೋವಂಥದ್ದನ್ನು ಈ ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಇದು ನಮ್ಮಮ್ಮ ಮಾಡಿಕೊಡೋ ಅಂತಹ ಕಷಾಯ. ಇಲ್ಲಿ ಫಸ್ಟು ಒಂದು ಪಾತ್ರೆಗೆ ನೀರು ಮತ್ತು ಸಕ್ಕರೆಯನ್ನು ಹಾಕಿ, ಸಕ್ಕರೆ ಬದಲು ಬೆಲ್ಲನೂ ಹಾಕೋಬೋದು ನೀವು. ಹಾಗೆಯೇ ಕಾಫಿ ಪುಡಿ ಹಾಕ್ಬೋದು. ನಾವಿಲ್ಲಿ ಫಿಲ್ಟರ್ ಮಾಡಿ ಇಟ್ಕೊಂಡಂತಹ ಕಾಫಿ ಫಿಲ್ಟರನ್ನು ನಾವು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕಬೇಕು. ನಿಮಗೆ ಏನಾದರೂ ಪೆಪ್ಪರ್ ಪೌಡರ್ ಬದಲು ಮೆಣಸನ್ನೇ ಹಾಕ್ತೀವಿ, ಕಾಳು ಮೆಣಸನ್ನು ಹಾಕ್ತೀವಿ ಅಂತಂದರೆ ಅದನ್ನು ಪುಡಿ ಮಾಡಿಬಿಟ್ಟು ಹಾಕ್ಬೋದು. ಸೊ ಇಲ್ಲಿ ಟೈಮ್ ಇಲ್ಲದೆ ಇರೋದ್ರಿಂದ ಪೆಪ್ಪರ್ ಪೌಡರನ್ನೇ ಹಾಕ್ತಾಯಿದ್ದೀವಿ. ಸೊ ಹಾಕಾದ್ಮೇಲೆ 2 ಬೆಳ್ಳುಳ್ಳಿ ಹೆಸಳನ್ನು ಹಾಕಬೇಕು. ಹಾಗೆಯೇ ಸ್ವಲ್ಪ ಶುಂಠಿಯನ್ನು ಸಿಪ್ಪೆಲ್ಲ ತೆಗೆದು ಆಮೇಲೆ ಜಜ್ಕೊಂಡು ಕಾಫಿ ಇದೆ ಎಲ್ಲ ಕುದಿಸ್ತಾ ಇರ್ತೀವಲ್ಲ, ಅದಕ್ಕೆ ಹಾಕೋಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಗಂಟ್ಲು ನೋವನ್ನು ವಾಸಿ ಮಾಡ್ಕೋಬಹುದು. ನನಗೇನಾದರೂ ವಾಯ್ಸ್ ಸರಿ ಇಲ್ಲ, ಗಂಟ್ಲು ನೋವ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ಅಮ್ಮ ಯಾವಾಗಲೂ ನನಗೆ ಈ ಥರ ಮಾಡಿಕೊಡ್ತಾರೆ. ಅವರೇನೇ ಈಗ ಮಾಡ್ತಾ ಇರೋದು. ಸೊ ಈ ರೀತಿನಲ್ಲಿ ಕುದೀತಾ ಇರಬೇಕು. ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ, ಹಾಲಿಲ್ಲ ಅಂತ ಹೇಳಿದ್ರು ನೀವು ಇದೇ ಥರ ಡಿಕಾಕ್ಷನಲ್ಲಿ ಮಾಡ್ಕೊಂಡು ಕುಡಿಬಹುದು. ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಖಾರ ಥರ ಇರುತ್ತೆ. ಹಾಗಾಗಿ ಕುಡಿತಾ ಇರಬೇಕಾದ್ರೆ ಬಿಕ್ಕಳಿಕೆ ಬರ್ತಾ ಇರುತ್ತೆ. ಸೊ ಆ ಥರ ಬರುತ್ತೆ, ಬಿಕ್ಕಳಿಕೆ ಬರುತ್ತೆ ಅಂತ ಹೇಳಿದ್ರೆ ಎಫೆಕ್ಟ್ ಆಗ್ತಿದೆ ಅಂತ ಅರ್ಥ. ಇದ್ರ ಜೊತೆಗೆ ತುಳಸಿ ಎಲೆನೂ ಹಾಕ್ತಾರೆ. ಬಟ್ ಇಲ್ಲಿ ಮಳೆ ಬರೋ ಟೈಮಲ್ಲಿ ಈ ಕಾಫಿಯನ್ನು ಕುಡಿಬೇಕು ಅಂತ ಅನ್ನಿಸ್ತು. ಹಾಗೆ ತುಳಸಿ ಎಲೆ ಇಲ್ಲದೇನೂ ನಾವು ಹಾಗೆ ಮಾಡಿಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದ್ರ ಜೊತೆಗೆ ಮಳೆ ಬರ್ತಾ ಇರೋದ್ರಿಂದ ಚಿಪ್ಸ್ ಎಲ್ಲ ರೆಡಿ ಮಾಡಿಕೊಂಡು ತಿಂತಾಯಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. So thanks for watching.